ವರದಿ Prashant S Nagnuri.
Public network T V Karnataka. Hukkeri breaking. ಕಟ್ಟಡ ಕಾರ್ಮಿಕ ಕ್ಷೇಮಾಭಿವೃದ್ಧಿ ಸಂಘ ಹುಕ್ಕೇರಿ. ಇಂದು ಹುಕ್ಕೇರಿಯಲ್ಲಿ ಕಟ್ಟಡ ಕಾರ್ಮಿಕ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ತಮ್ಮ ಕಾರ್ಮಿಕರಿಗೆ ಅರವತ್ತು ಹೆಲ್ಮೆಟ್ಗಳನ್ನು ತಹಸೀಲ್ದಾರ್ ಶ್ರೀಮತಿ ಮಂಜುಳಾ ನಾಯಕ್, ಸಿಪಿಐ ಮಹಂತೇಶ್ ಬಸಾಪುರೆ ಹಾಗೂ ಟಿಪಿ ಅಧಿಕಾರಿ ರಾಜು ಡಾಂಗೆ ಇವರಿಂದ ವಿತರಿಸಲಾಯಿತು. ಹೌದು ವೀಕ್ಷಕರೇ, ಹೆಲ್ಮೆಟ್ ಧರಿಸಿ ವಾಹನ ಚಲಿಸಿ ಹಾಗೂ ಕುಟುಂಬ ಉಳಿಸಿ ಎಂಬ ವೇದವಾಕ್ಯದೊಂದಿಗೆ ಕಟ್ಟಡ ಕಾರ್ಮಿಕರು ಶಪಥ ಮಾಡಿ ಕಟ್ಟಡ ಕಾರ್ಮಿಕರು ತಾಲೂಕು ಅಧಿಕಾರಿಗಳಿಂದ ಹೆಲ್ಮೆಟ್ ಪಡೆದುಕೊಂಡರು.
ಹೌದು ಹೌದು, ನಿನ್ನೆಲ್ಲ ಹೇಳ್ಯಾರ ಅವ್ರ, ವಿತರಣೆ ಮಾಡ್ರಿ ನಮ್ಮ ಸಭಾಭವನಾಗ ನಿಮ್ಗೆ ನಾವು ಕೊಡಾಕತ್ತೀವಿ, ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಿದ್ರಿ.
ಅದ್ರ ಬದಲು ಏನು ಹೇಳ್ತೀರಿ?
ಏನಿಲ್ಲ ಸರ್, ಅವ್ರು ಎಲ್ಲರಿಗೂ ಕಾರ್ಮಿಕರಿಗೆ ನಾವು ಒಳ್ಳೇದನ್ನ ಬಯಸ್ತೀವಿ. ನಮ್ಮ ಇಲಾಖೆಯ ಪರವಾಗಿ ಅವ್ರಿಗೆ ಏನು ಸಹಕಾರ ಬೇಕೋ ಅದನ್ನೆಲ್ಲ ನಾವು ಒದಗಿಸ್ತೇವೆ.
ಮುಖ್ಯವಾಗಿ ಈಗ ನಾವೊಂದು ವಾಹನವನ್ನು ಚಲಾಯಿಸುವ ಒಂದು ಸಂದರ್ಭದಲ್ಲಿ ಹೆಲ್ಮೆಟ್ ಕಂಪಲ್ಸರಿ ಇದೆ. ನಮ್ಮ ಈಗ ಬ- ಬೆಳಗಾವಿ ಡಿಸ್ಟಿಕ್ ಅಲ್ಲಿ ಕಂಪಲ್ಸರಿ ಐತಿ. ಬೆ- ಬೆಂಗಳೂರಲ್ಲಿ ಏನೈತಪ್ಪ ಅಂತಂತಂದ್ರ ಹಿಂದೆ ಕೂತವ್ರು ಕೂಡ ಹೆಲ್ಮೆಟ್ ಕಂಪಲ್ಸರಿ ಐತಿ ಬೆಂಗಳೂರಲ್ಲಿ. ಬಟ್ ಇಲ್ಲಿ ನಮ್ಮಲ್ಲಿ ಬೆಳಗಾಮಲ್ಲಿ ಫ್ರಂಟ್ ಏನು ಯಾರು ಡ್ರೈವ್ ಮಾಡ್ತಾರೆ ಅವರಿಗೆ ಹೆಲ್ಮೆಟ್ ಕಂಪಲ್ಸರಿ ಇದೆ. ಹಿಂದೆ ಕೂಡೋರು ಕೂಡ ಹೆಲ್ಮೆಟ್ ಒಂದು ಧರಿಸಲಿಕ್ಕೆ ಅದನ್ನು ಕೂಡ ಒಂದು ಕಾನೂನು ಈಗ ಸದ್ಯದಲ್ಲೇ ಅದನ್ನು ಜಾರಿ ಬರ್ತದೆ. ಬಟ್ ಕೆಲವೊಂದು ಡಿಸ್ಟಿಕ್ ಅಲ್ಲಿ ಅದು ಹೆಲ್ಮೆಟ್ ಇನ್ನು ಹಾಕೊಳ್ಳೋದೇ ಇಲ್ಲ. ಯಾಕೆ ಅಂತಂತಂದ್ರೆ ಅವು ಅಲ್ಲಿ ಇಂಪ್ಲಿಮೆಂಟ್ ಇನ್ನೂ ಸರಿಯಾಗಿ ಆಗಿಲ್ಲ ಅಂತ ಅರ್ಥ ಅದು. ಅದಕ್ಕೆ ನಾವು ಏನಂತಂದ್ರೆ
ಸಂಗತಿ ನಮ್ಮ ಹುಕ್ಕೇರಿ ಒಳಗೆ, ಯಾಕಂದ್ರೆ ಎಲ್ಲರೂ ಹೆಲ್ಮೆಟ್ ಹಾಕೋದಿಲ್ಲ. ನಾವು ದಿವಸ ಎಷ್ಟು ಹೇಳ್ತೀವಿ, ನಾವು ದಿವಸ ಕೇಸ್ ಹಾಕ್ತಾ ಇರ್ತೇವೆ, ಆದ್ರೆ ಯಾರು ಹೆಲ್ಮೆಟ್ ಹಾಕೋದಿಲ್ಲ. ಪೊಲೀಸರು ಏನಪ್ಪ ಕಿರಿಕಿರಿ ಮಾಡತ್ತಾರ ನಮ್ಗೆ, ಬರೀ ಹೆಲ್ಮೆಟ್ ನೋಡ್ತಾರೆ, ಬೇರೆ ನೋಡುದಿಲ್ಲ ನಮ್ಗೆ ಅಂತ. ಆದ್ರೆ ನಮ್ಗೆ ಏನಾಗೈತಿ ಅಂತಂದ್ರೆ ಹೆಲ್ಮೆಟ್ ಹಾಕಿದ್ರೆ ಒಳ್ಳೇದು ಅನಿಸ್ತೈತಿ. ಯಾಕಂದ್ರೆ ನಾವು ನಾವು ದಿನ ನಮ್ಮಲ್ಲಿ ಆಕ್ಸಿಡೆಂಟ್ ಆಗ್ತಾವ, ನಮ್ಗೆ ಸ್ಟೇಷನ್ ಲೆವೆಲ್ ಆತು ನಮ್ಮ ಎಲ್ಲ.
ಸಿಪಿಐ ಮಾಂತೇಶ್ ಬಸಾಪುರ್ ಇವರು ಮಾತನಾಡಿ, ಹೆಲ್ಮೆಟ್ ವಿತರಣೆಯ ಈ ನಿಮ್ಮ ಕಾರ್ಯ ಎಲ್ಲರಿಗೂ ಮಾದರಿಯಾಗಲಿದೆ. ದೇಶದಲ್ಲಿರುವ ಎಲ್ಲರೂ ನಾವು ಹೆಲ್ಮೆಟ್ ಧರಿಸಿ ವಾಹನ ಚಲಿಸಿದರೆ ನಮ್ಮನ್ನು ನಂಬಿದ ನಮ್ಮ ಕುಟುಂಬವನ್ನು ನಾವು ಬದುಕಿಸಬಹುದು ಎಂದು ಹೇಳಿದ್ದಾರೆ.
ಸಾವಿರ ಜನ ಇದ್ರೆ ಜೀವನ ಭಾಳ ಇಂಪಾರ್ಟೆಂಟ್ ನಮ್ಗೆ. ಕಡೆ ನಾವು ಕೇಸ್ ಆಗ್ತಾವ ಅಂತಂದ್ರೆ ಹೆಲ್ಮೆಟ್ ಹಾಕೋದು ಉದ್ದೇಶ ನಾವು ಮಾಡ್ಬೇಕು. ಅದನ್ನ ಹುಕ್ಕೇರಿ ಎಷ್ಟು ಮಾಡು ನಾಳೆ ಮುಂದೆ ಹಾಕೋತಾರ, ಈಗ ಹೊರಗೆ ಬಂದು ತೆಗೆದು ಬಿಡ್ತಾರೆ ಇಲ್ಲಿ ಸಿಟಿ ಒಳಗ, ಮಾರ್ಕೆಟ್ ಒಳಗ. ಅದು ಮಾಡಕ್ ಹೋಗ್ಬೇಡಿ. ಇನ್ನು ಮತ್ತೆ ನಮ್ಮಲ್ಲಿ ಏಸ್ ನಮ್ಮ ಮಾರ್ಕೆಟ್ ಸಿಟಿ ಒಳಗ ಕೇಸ್ ಹಾಕಕ್ಕೆ ನಿಲ್ಲಿಸ್ತೇವೆ, ಅವೇರ್ನೆಸ್ ಮಾಡ್ಸಕ್ಕೆ ನಿಲ್ಲಿಸ್ತೇವೆ. ಇನ್ನು
ಒಂದೇ ಕೊಡ್ತಾ ಇದ್ದಾರೆ, ಓನ್ಲಿ ಬೈಕ್ ಕೊಡ್ತಾ ಇದ್ದಾರೆ. ಈ ಸಾಹೇಬ್ರು ಹೇಳಿದ್ರು, ಬೈಕ್ ಎಷ್ಟು ಇಂಪಾರ್ಟೆಂಟ್ ಅಲ್ಲ, ನೀವು ಬೈಕ್ ಅಲ್ಲಿ ಅರ್ಧ ತಾಸು ಒಂದ್ ತಾಸು ಇರ್ತೇವೆ, ಕೆಲಸ ಮಾಡೋದು ನೀವು ಐದರಿಂದ ಆರು ತಾಸು ಕೆಲಸ ಮಾಡ್ತೇವೆ. ಆ ಟೈಮ್ನಾಗ ಹೆಲ್ಮೆಟ್ ಸ್ವಲ್ಪ ಅದಕ್ಕೆ ಕಾಳಜಿ ತಗೊಳ್ಳಿ. ಈ ಹೆಲ್ಮೆಟ್.
ಟಿಪಿ ಅಧಿಕಾರಿ ರಾಜು ಡಾಂಗೆ ಮಾತನಾಡಿ, ನ್ಯಾಯವಾಗಿ ನಾವು ಹೆಲ್ಮೆಟ್ಗಳನ್ನು ಧರಿಸಿ ವಾಹನ ಚಲಿಸಬೇಕು, ಇದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಎಂದು ಹೇಳಿದರು. ತಾವು ಕಟ್ಟಡ ಕಾರ್ಮಿಕರು ದೊಡ್ಡ ದೊಡ್ಡ ಕಟ್ಟಡಗಳನ್ನು ಏರಿ ತಮ್ಮ ಕೆಲಸ ಮಾಡಬೇಕಾಗುತ್ತದೆ. ಆದ್ದರಿಂದ ನಿಮ್ಮ ಕೆಲಸದ ವೇಳೆಯಲ್ಲಿಯೂ ಸುರಕ್ಷಿತ ಹೆಲ್ಮೆಟ್ ಧರಿಸಿ ಕೆಲಸ ಮಾಡಿದರೆ ಉತ್ತಮ ಎಂದು ಹೇಳಿದರು.
ಈಗ ಸಡನ್ ನೀವು.
ತಡವಾಗಿ ಕಾರ್ಯಕ್ರಮಕ್ಕೆ ಹಾಜರಾದರೂ ಕೂಡ ಇಒ ಸಾಹೇಬರು ಕಟ್ಟಡ ಕಾರ್ಮಿಕರಿಗೆ ಎಲ್ಲ ರೀತಿಯ ನೆರವು ನೀಡುವುದಾಗಿ ಹೇಳಿದ್ದಾರೆ. ಕಟ್ಟಡ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶಕೀಲ್ ಹನೀಫ್ ಮೊಮಿನ್ ದಾದಾ, ಉಪಾಧ್ಯಕ್ಷರಾದ ಮೊಹಮ್ಮದ್ ಅತ್ತಾರ್, ಕಾರ್ಯದರ್ಶಿ ಸಂಜೀವ್ ಕಾಶಿನಾಥ್ ನಾಯಕ್, ಖಜಾಂಚಿ ಅಯಾಜ್ ಹುಸೇನ್ ಕೇರೂರೆ, ಹೀಗೆ ಎಲ್ಲ ಸರ್ವ ಸದಸ್ಯರು ಹಾಗೂ ಕಟ್ಟಡ ಕಾರ್ಮಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ Prashanth S Naganuri, Public Network T V, Karnataka.
ನಮಸ್ತೆ.